ಸ್ವಲ್ಪ ಎಲ್ಲರೂ ಹೇಳ್ರಿ, ಎಲ್ಲರೂ ಹೇಳ್ರಿ.
ಸೈಲೆಂಟ್.
ನಲ್ಲಾಪುರ ಗ್ರಾಮದ ಮತಸ್ಥರಿಗೆ ಎಲ್ಲರಿಗೂ ಮೊದಲನೇದಾಗಿ ನಮಸ್ಕರಿಸುತ್ತಾ, ಮೊನ್ನೆ ನಡೆದ 21ನೇ ತಾರೀಕಿನ ಚುನಾವಣೆಯಲ್ಲಿ ಮತದಾನ ಮಾಡಿ ಮತ್ತು ಮಾಡಿಸಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಮತದಾನ ಮಾಡಿ ನಮ್ಮನ್ನು ಬಹುಮತದಿಂದ ಆರಿಸಿ ತಂದಿದ್ದಕ್ಕಾಗಿ ಮೊದಲು ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಸೀತಾರಾಮ ತಾಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ಷೇತ್ರ 2 ನಲ್ಲಾಪುರ, 2 SC ಮಹಿಳೆ, 1 ಜನರಲ್ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ಅಂದರೆ SK Meghanatha, ತಂದೆ ಸುಂಕಪ್ಪ, SC ಕ್ಷೇತ್ರದಿಂದ NH Uma, ಗಂಡ ಹುಲಗಪ್ಪ ಇವರು ಮತ್ತು ಮುನಿಯಮ್ಮ, ಗಂಡ H Ramesh ಅವರು ವಿಜಯಶಾಲಿಯಾಗಿದ್ದಾರೆ ತಿಳಿಸುತ್ತಾ, ಎಲ್ಲ ವಿಜಯಶಾಲಿ ಮಾಡಿರ್ತಕ್ಕಂಥ ಪ್ರತ್ಯಕ್ಷ ಪರೋಕ್ಷವಾಗಿ ನಮಗೆ ದುಡಿದು ಕಾರ್ಯಕರ್ತರಿಗೆಲ್ಲ ನಮಸ್ಕರಿಸುತ್ತಾ ಧನ್ಯವಾದಗಳೊಂದಿಗೆ.
ನಾನೊಂದ್ ಸ್ವಲ್ಪ ಮಾಡ.
ಏನಾಗಲ್ಲ, ಖುಷಿಗೆ.
ವಾರ ವಾರ ವಾರ. ಹೊಡ್ರಿ ಕೇಕೆ ಹೊಡ್ರಿ. ಹೊಡ್ರಿ.
ಸಾಕು ಬಿಡು, ಸಾಕು ಬಿಡು, ಇರಲ್ಲ, ಎಷ್ಟು ಮಾಡಿದ್ರೆ ಅಷ್ಟೇ ಬಿಡು, ಸಾಕು ಇರಲ್ಲ. ಸಾಕು ಸಾಕು ಇರಲ್ಲ, ಎಷ್ಟು ಮಾಡಿದ್ರೆ ಅಷ್ಟೇ. ಸಾಕು ಸಾಕು ಸಾಕು, ಎಷ್ಟು ಮಾಡಿದ್ರೆ ಅಷ್ಟೇ.